ಈಗ ಬಸ್ಸಸ್ ಫ್ರೀ ಇದೆ. ಫಸ್ಟ್ ಪಾಸಸ್ಗೆಲ್ಲ ಅಪ್ಲೈ ಮಾಡ್ತಾ ಇದ್ದು, ಅದಕ್ಕೂ ಅಮೌಂಟ್ ಬೇಕಾಗಿತ್ತು. ಇವಾಗ ಯಾರನ್ನು ಕೇಳೋ ಅಷ್ಟಿಲ್ಲ, ಮನೇಲಿ ಕಾಸು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಬೆಂಗಳೂರಲ್ಲಿ ಎಲ್ ಬೇಕಾದ್ರೂ ಓಡಾಡ್ಕೊಂಡ್ ಬಂದು.
ಪ್ರತಿಯೊಬ್ಬ ಮಹಿಳೆಯರಿಗೂ ಸಹ ಅನುಕೂಲ ಆಗಿದೆ.
Congress ಸರ್ಕಾರ ಕೊಟ್ಟಿರುವಂತಹ ಫ್ರೀ ಬಸ್ ಸರ್ವಿಸು ತುಂಬಾ ಉಪಯೋಗ ಆಗಿದೆ. ನಾವು ವರ್ಕಿಂಗ್ ವುಮೆನ್ಸ್ ಆಗಿ ಬೇರೆ ಊರಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ನೆಲೆಸಿರುವಂತ ನಾವು, ಸೊ ಎವ್ರಿ ಟೈಮ್ ನಾವು ಊರಿಗೆ ಹೋಗ್ಬೇಕಾದ್ರೆ ಎಷ್ಟೋ ಮನಿ ಸೇವ್ ಆಗ್ತಾ ಇದೆ. ಸೊ ಬಿಫೋರ್ that ನಾವು ಯಾವತ್ತೂ ಗೌರ್ಮೆಂಟ್ ಬಸ್ಸಲ್ಲಿ ಟ್ರಾವೆಲ್ ಮಾಡಿ ತುಂಬಾ ಕಮ್ಮಿ. ಆಫ್ಟರ್ ಫ್ರೀ ಸರ್ವಿಸ್ ಆದ್ಮೇಲೆ ನಾವು ಇಲ್ಲಿ ಯೂಸ್ ಮಾಡ್ತಾ ಇರೋದು. ಸೊ ತುಂಬಾ ಯೂಸ್ ಮಾಡ್ಕೊಂಡಿದ್ವಿ, ತುಂಬಾ ಮನಿ ಸೇವ್ ಆಗಿದೆ, ಸೊ ಉಪಯೋಗ ಆಗ್ತಾ ಇದೆ.
ಫ್ರೀ ಬಸ್ ಆಗಿರೋದ್ರಿಂದ ನಮ್ಗೆ ತುಂಬಾ ಉಪಯೋಗ ಆಗಿದೆ.
ನಾವು ಫ್ರೀ ಬಸ್ ಮಾಡಿದ್ರು, ಅದ್ರ ದುಡ್ಡು ಓಡಾಡಿದ್ವಿ, ಅವು ದುಡ್ಡು ಮನ್ಸ ಹೆಸರು ಮಾಡ್ಕೊಂಡಿದ್ವಿ. ಆಯ್ತು, ಇಷ್ಟೇ ನೋಡ್ರಿ. ನಾವು
ಫ್ರೀ ಬಸ್ ಬಿಟ್ಟಿರೋದ್ರಿಂದ ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಆಗಿದೆ.
ನಂತರ ಅಪ್ಪ ಅಮ್ಮ ಇಲ್ದೇ ಇರೋರ್ಗೋ ಇಲ್ಲ ಗಂಡ ಸತ್ತಿರೋ ಹೆಣ್ಮಕ್ಳಿಗೋ ನನ್ ಸೇವಿಂಗ್ಸ್ ಆಗ್ತದೆ, ಬುಕ್ಸ್ ತಗೊಳ್ಳೋದಕ್ಕೋ ನನ್ ಓಡಾಡೋದಕ್ಕೋ ಯೂಸ್ ಆಗ್ತದೆ.
ಈಗ ಕೆಲ್ಸಕ್ಕೆ ಹೋಗೋರ್ಗೆಲ್ರಿಗೂ ಕೆಲವ್ರಿಗೆಲ್ಲ ತುಂಬಾ ಜನಕ್ಕೆ ಹೆಲ್ಪ್ ಆಗ್ತಿದೆ. ಲೇಡೀಸ್ ಎಲ್ಲ ಬಸ್ ಚಾರ್ಜ್ ಕೊಟ್ಕೊಂಡು ಓಡಾಡ್ಬೇಕಿತ್ತು, ತುಂಬಾ ದೂರ ದೂರಿಂದೆಲ್ಲ ಬರ್ತಾ ಇದ್ರು, ಅವ್ರಿಗೆಲ್ಲ ಹೆಲ್ಪ್ ಆಗ್ತಿದೆ.
ಇವಾಗ ನಾವೆಲ್ಲರೂ ಬಸ್ನಲ್ಲಿ ಟ್ರಾವೆಲ್ ಮಾಡ್ಕೊಂಡೇನೆ ಕೆಲ್ಸಕ್ಕೆ ಹೋಗೋದು ಬರೋದು ಮಾಡ್ತಾ ಇರೋಂಥದ್ದು. ಸೊ ನಮ್ಗೆ ಈಗ ಒಂದು ತಿಂಗಳಿಗೆ ಮೊದಲು 1050 ರೂಪಾಯಿ ಪಾಸ್ ತಗೋಬೇಕಾಗಿತ್ತು. ಈಗ ನಮ್ಗೆ ಅದು ಉಳಿತಾಯ ಆದಂಗೆನೆ.
ಇದೇ ಕಂಟಿನ್ಯೂ ಆದ್ರೆ ಚೆನ್ನಾಗಿರುತ್ತೆ, ಒಂದ್ ಸ್ವಲ್ಪ ಯೂಸ್ಫುಲ್ ಆಗಿರುತ್ತೆ ಅಷ್ಟೇ.
ನಮ್ಮ ಮಿಡ್ಲ್ ಕ್ಲಾಸ್ ಲೇಡೀಸ್ಗೆ ಎಲ್ಲ ಹೋಗೋ ಬರೋದಕ್ಕೆಲ್ಲ ನಮಗೆ ಉಪಯೋಗ ಆಗಿದೆ.
ಫ್ರೀ ಆದಲ್ಲಿಂತ ಸ್ವಲ್ಪ ಹೆಲ್ಪ್ ಆಗ್ಯದಮ್ಮ. ಊರಿಗೆ ಹೋಗೋದಕ್ಕ 600 ರೂಪಾಯಿ ಇದೆ, ಇವಾಗ ಅಷ್ಟೇ ಫ್ರೀ ಇದೆ.
ನಮ್ಗೆಲ್ಲ ತುಂಬಾ ಖುಷಿ ಆಯ್ತು. ಇದು ಅವ್ರ ಸರ್ಕಾರ ಕೊಟ್ಟಿರೋದು ಚೆನ್ನಾಗಿದೆ, ಕಂಟಿನ್ಯೂ ಮಾಡಿದ್ರೆ ಇನ್ನೂ ಖುಷಿ ಅನ್ಸುತ್ತೆ.
ಅದರಿಂದ ಲೇಡೀಸ್ಗೆ ತುಂಬಾ ಹೆಲ್ಪ್ ಆಗಿದೆ ಇದು.
ಶಕ್ತಿ ಯೋಜನೆಯಿಂದ ಇವ್ರು ಫ್ರೀ ಕೊಟ್ಬಿಟ್ಟು ನಾವೆಲ್ಲಾ ಕಡೆನೂ ಓಡಾಡೋ ತರ ತುಂಬಾ ತುಂಬಾ ಹೆಲ್ಪ್ಫುಲ್ ಆಗಿದೆ.
ಫ್ರೀ ಬಸ್ ಬಿಟ್ಟಿರೋದ್ರಿಂದ ನನಗೆ ತುಂಬಾ ಅನುಕೂಲ ಆಗಿದೆ. Thanks for government.